Swathi Swathi Swathi
ನಿಮ್ಮ ಸೆಲ್ ನಂಬರ್ ಕೊಡ್ತೀರಾ?
ಏನೋ ನಮ್ಮ ಮಮ್ಮಿ ಯಾರು ಅಂತ ಗೊತ್ತಾ
ನಿಮ್ಮ ಫೋನ್ ನಂಬರ್?
Swathi
ನಿಂಗೆ?
ಅದು ನಮ್ಮ ಡ್ಯಾಡಿ ಗೊತ್ತು,
Swathi.
ಯಾಕೆ ಬೇಕಾ?
ಬೇಕಾಗಿರೋದಕ್ಕೆ ಕೇಳ್ತಾರೆ, ಕೊಡ್ರಿ ರೀ.
ಹೌದಾ?
ಅವಾಗ್ಲಿ ನೋಡ್ತಾ ಇದೀನಿ, ಏನಯ್ಯ ನಿನ್ ಪ್ರಾಬ್ಲಮ್? ಎಂತ ಇಂಟ್ರೆಸ್ಟಿಂಗ್ ಮ್ಯಾಚ್ ನಡೀತಾ ಇದೆ. 36-36 ಟೈ ಆಗಿದೆ. ಅಲ್ಲಿದ್ದಾಳೆ ನೋಡು, ಅವಳೇ ಟಾಪ್ ಸ್ಕೋರರ್, ನನ್ ಗರ್ಲ್ ಫ್ರೆಂಡ್. 23 ಬಾಸ್ಕೆಟ್ಸ್ ಹಾಕಿ ಹೇಳೆ. ಇಂಥ ಸಿಚುವೇಶನ್ ಅಲ್ಲಿ ಎಲ್ಲಾರು ಅವಳಿಗೆ ಸಪೋರ್ಟ್ ಮಾಡ್ತಿರ್ಬೇಕಾದ್ರೆ ನಿಮ್ಮಿಬ್ರದ್ದು ಏನಿಲ್ಲ ಡವು? ಹಾ, ನಿನಗೆ ಬುದ್ಧಿ ಇಲ್ಲನೇ? ಇಬ್ರು ಮ್ಯಾಚ್ ನೋಡಿ. Come on Swathi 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 Swathi.
It's just another fact of life for me, really. It's the drop of the beat, one that you wanna listen to. Drop of a hat, the drop of a rap, the drop of a beat. You might have listened to a thought was rap.
ಬಾಯ್. ಏ ಸ್ವಾತಿ, ಮ್ಯಾಚ್ ಮುಗಿದ್ಮೇಲೆ ಅವ್ರ ಮುಖ ನೋಡ್ಬೇಕಿತ್ತು.
ಏ ಶ್ರುತಿ, ಈ ಮ್ಯಾಚ್ನ ನಾವ್ ಗೆದ್ರೆ ನೀನ್ ಎಲ್ರಿಗೂ ಟ್ರೀಟ್ ಕೊಡಿಸ್ತೀನಿ ಅಂತ ಹೇಳಿದ್ದೆ ತಾನೆ?
ಹಾ, ನಾನ್ ಯಾವಾಗ್ಲೇ ಹೇಳಿದ್ದೆ?
ಕ್ಯಾಂಟೀನ್, ಅರ್ಥ ಮಾಡ್ಕೋ.
ಅರ್ಥ ಆಯ್ತು, ಅರ್ಥ ಆಯ್ತು, ನಡಿ ಹೋಗೋಣ. ಏ ಫ್ರೆಂಡ್ಸ್, ಎಲ್ರೂ ಕ್ಯಾಂಟೀನಿಗೆ ಬನ್ನಿ.
ಸ್ವಾತಿಮ, ಟೈಮ್ ಆಯ್ತು, ಹೊರಡೋಣವಾ?
ಭೈರಣ್ಣ, ಕಪ್ ಗೆದ್ದಿದ್ದೀವಿ, ಫ್ರೆಂಡು ಟ್ರೀಟ್ ಕೊಡಿಸ್ತಾ ಇದ್ದಾಳೆ, ಅರ್ಥ ಮಾಡ್ಕೋ ಪ್ಲೀಸ್.
ನಮ್ಮನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ರವ. ಐನ್ ಮತ್ ನಾವ್ಯಾರು ಮೀರಂಗಿಲ್ಲವ, ಉಗಿತಾರವ. ನಡಿಯವ.
ಅಣ್ಣ ನಮಸ್ಕಾರ.
ಏನೋ ಡೌ ಮಾಡ್ತಾವನೆ. ಏನಣ್ಣ?
ಮ್ಯಾಚ್ ಬಾಕ್ಸ್ ಬೇಕಿತ್ತಣ್ಣ.
ನನ್ ತವ ಮ್ಯಾಚ್ ಬಾಕ್ಸ್ ಇಲ್ಲ, ಇದೈತೆ ಬೇಕಣ್ಣ.
ಈ ಯಮದೂತ್ರನ ಅವಳ ಜೊತೆಗೆ ಇಟ್ಬಿಟ್ಟು ನನ್ನ ಪ್ರಾಣ ಯಾಕಪ್ಪ ತೆಗಿತಾ ಇದೀಯಾ? ಇದಕ್ಕೇನ್ ಮುಕ್ತಿನೇ ಇಲ್ವಾ?
ಎಷ್ಟು ಧೈರ್ಯ ಇದ್ರೆ ನೀನು ಮನೆ ಒಳಗಡೆ ನುಗ್ತೀಯಾ?
ಮರ್ಯಾದೆಯಾಗಿ ಇಲ್ಲಿಂದ.
ಹಲೋ ಅಣಿಯ,
ಗಾಡಿ ತಿರುಗಿಸ್ರೋ.
ಅಣ್ಣಯ್ಯ, ಆ ಗಜೇಂದ್ರ 10-20 ಜನ ರೋಡಿನ ಕರ್ಕೊಂಡ್ಬಂದು ನಮ್ ಸ್ವಾತಿನ ಎಳ್ಕೊಂಡು.
ಎಲ್ಲ ಅವನು. ಏಯ್, ನಮ್ಮವರು ಎಷ್ಟು ಜನ ಅವರು ಅಷ್ಟು ಜನರು ಲಾರಿಲಿ ಹತ್ತೋದಿಕ್ಕೆ ಹೇಳ್ರು. ಊರೂರೇ ಹತ್ತುಕೊಂಡು ಉರಿಬೇಕು. ಗಂಡ್ಸು ಹೆಂಗ್ಸು ಅಂತಲೇ ಕೊಚ್ಚಿ ಬಿಸಾಕರು.
ರೀ, ಅಲ್ಲಿಗ ಅವ್ರಿಗೂ ನಿಮ್ಗೂ ಏನ್ರಿ ವ್ಯತ್ಯಾಸ ಉಳಿಯುತ್ತೆ? ನೀವು ಹೋಗಿ ಅವ್ರನ್ನ ಕೊಚ್ಚಾಕ್ತೀರಾ, ಒಂದಿನ ಅವ್ರು ಬಂದು ನಮ್ಮನ್ನೆಲ್ಲ ಕೊಚ್ಚಾಕ್ತಾರೆ. ಅವ್ರೇನಾದ್ರೂ ನಮ್ ಸ್ವಾತಿನ ಎತ್ಕೊಂಡು ಹೋಗಿದ್ದಿದ್ರೆ ಅವ್ಳ ಬದುಕು ಎಷ್ಟು ದಿನ ಅಂತ ಈ ನರಕದ ಬದುಕು ನಮ್ಗೆ. ಯಾವ ಗಳಿಗೆಯಲ್ಲಿ ಆ ಹೆಣ್ಮಗಳನ್ನ ನಮ್ಮನೆ ಕರ್ಕೊಂಡ್ ಬಂದ್ರು, ಇವತ್ತು ನಮ್ಮನೆ ಮಗಳ ಮಾನ ಉಳಿತು.
ಹೌದು ಡ್ಯಾಡಿ, ಶಕ್ತಿ ಇವತ್ತು ಈ ಮನೇಲಿ ಇಲ್ದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ.
ನನ್ನ ಮಕ್ಕಳ ನನ್ನ ಮನೆನ ಕಾರ್ಪೊರೇಷನ್ ಆಸ್ಪತ್ರೆ ಮಾಡ್ಬಿಟ್ರಲ್ಲ. ಹಾ, ನನ್ನ ಮಗ ಎಲ್ಲಿ? ಹಾ, ಹೇಯ್, ಕಳ್ಳಿದ್ದೆ ಮಾಡ್ಬೇಡ, ಹೇಳೋ ಬಡತದೆ. ಮಾಂಸ ತಿಂದು ತಿಂದು ಹುಲಿ ಮರಿ ಥರ ಇದ್ರು ಹೋಗಿ ಹೋಗಿ ಮೈಕೆ ನಾಟಿ ಮಾಡ್ಸ್ಕೊಂಡ ಬರೋದು. ಹಾ, ಯಾವಳ್ಳ ಹೊಡೆದಿದ್ದು? ಹಾ, ಬಡ್ಡೈತವ, ಯಾವಳ್ಳ ಹೊಡೆದಿದ್ದು?
ಲೇ ಬಚ್ಚಪ್ಪ,
ಏ ಬಾವಾ, ಅನ್ಯಾಗ ಬಂದು ನನ್ ಚಕ್ರದಲ್ಲಿ ಸಿಕ್ಬಿದ್ದೇನೋ? ಏ ಮಗ, ಅವನ್ ಯಾವನೋ ಸಿಕ್ಬಿದ್ದನು ಮಹಾಭಾರತದಲ್ಲಿ?
ಅಭಿಮನ್ಯು.
ಆ ಅಭಿಮನ್ಯು. ಏ ಕತ್ತರಿಸ್ ಬಿಸಾಕ್ರು ಅವನ್ನ. ಇವಳೇನ ಅವಳು?
ಏ ಬಚ್ಚಪ್ಪ, ಬಚ್ಚ, ನಿನ್ ಯಾವುದೇ ಚಕ್ರವನ್ನ ಹುಟ್ಟಾಕಿದ್ರು ಅದನ್ನ ಭೇದಿಸಿ ನನ್ನ ಸಂಸಾರನ ಕಾಪಾಡಕ್ ಬಂದಿರೋ ಇವಳು ನಮ್ ಪಾಲಿನ ಅರ್ಜುನ. ಅಷ್ಟೇ ಯಾಕೆ, ನನ್ನ ಬದುಕನ್ನೇ ಕಾಯೋ ಬ್ರಹ್ಮ. ಲೇ ಬಚ್ಚ, ನಿನ್ನನ್ನ ನೀನು ಗಂಡಸು ಅಂತ ತಿಳ್ಕೊಂಡು ನಡುಕ್ಕೆ ಹೊಡೆದಾರ ಕಟ್ಕೊಂಡಿದ್ರೆ ಬಾರೋ ಬಾರೋಲೇ ಬಂದು ಈ ಅಂಜನಪ್ಪನ ಮೈ ಮೇಲಿರೋ ಒಂದೇ ಒಂದು ಕೂದ್ಲು ಕೀಳ್ರು ಕೀಳ್ರು ನೋಡೋಣ. ಇವತ್ತಿಂದ ಈ ಕ್ಷಣದಿಂದ 24 ಗಂಟೆನು ನೀನು ಯಾವ ಟೈಮ್ಗೆ ಮನೆಗೆ ನುಗ್ತೀಯ ನುಗ್ಗೋ ನನ್ನ ಮಗನೇ, ಬಾಗಲು ತೆಗೆದೇ ಇರ್ತೇನೆ. ಶಕ್ತಿ ಬಾಯಲ್ಲಿ. ನಮ್ಮೆಲ್ಲರೂ ಮನಸ್ಸಿನಲ್ಲಿ ಮನೆ ಮಾಡಿರ್ಬೇಕಾದ್ರೆ ಇನ್ ಮುಂದೆ ನಿನ್ ಸ್ಥಾನ ಮನೆ ಒಳಗಮ್ಮ.
ನಾಳೆ ಎಂಬದೋ ನೀ ನಡೆಸೋರು ಯಾರಯ, ಬಾಳು ಎಂಬ ಒಗಟ ಬಿಡಿಸೋದು ಹೇಗಯ, ಧರ್ಮ ಕರ್ಮ ಸೇರಿ ಈ ಜನ್ಮ ಬಂತಯ.
ಶಕ್ತಿ ಹಾರೋ ಹದ್ದಿಗೆ ಅದಲ್ಲೇ ಹಾರಾಡ್ತಿದ್ರು, ಅದರ ಕಣ್ಣು ಮಾತ್ರ ಅದರ ಮರಿ ಮೇಲೇನೆ. ಜೀವನದಲ್ಲಿ ನಾನು ಬೆಳೆದಷ್ಟು ಶತ್ರುಗಳು ಬೆಳೆದ್ರು, ಆದರೆ ಅವರೆಲ್ಲರೂ ಕಣ್ಣು ನನ್ನ ಪ್ರಾಣದ ಮೇಲೆ. ಆದರೆ ನನ್ನ ಪ್ರಾಣ ನನ್ನ ಮಗಳಮ್ಮ, ನನ್ನ ಮಗಳು. ಇವಳಿಲ್ಲ ಅಂದರೆ ನಾನು ಬದುಕಲ್ಲಮ್ಮ, ಬದುಕಲ್ಲ. ಇವತ್ತು ನನ್ನ ಮನಸ್ಸಿಗೆ ಒಂಥರ ನೆಮ್ಮದಿ ಆಯಿತು. ನನ್ನ ಮನೇಲಿ ನನ್ನ ಕಣ್ಣ ಮುಂದೆ ಧೈರ್ಯ ಲಕ್ಷ್ಮಿನೇ ಕೂತಿದ್ದಾಳೆ ಅನ್ನುವಷ್ಟು ಮೊಂಡ ಧೈರ್ಯ ಹುಡ್ತಾ ಇದೆ. ಜೀವನದಲ್ಲಿ ನನಗೊಬ್ಬ ಮಗ ಹುಟ್ಟಿ ಇಂಥ ಕೆಲಸ ಮಾಡಿದಾಗ ಎಷ್ಟು ಖುಷಿ ಪಡ್ತಿದ್ದನೋ ಅದಕ್ಕಿಂತ ಹತ್ತರಷ್ಟು ಖುಷಿ ಆಗ್ತಿದೆ. ಶಕ್ತಿ, ಇನ್ಮುಂದೆ ನನ್ನ ಮಗಳು ಬದುಕು, ಉಸಿರು, ನಗು ಇದೆಲ್ಲ ಕಾಪಾಡೋ ಜವಾಬ್ದಾರಿ ನಿಂದು. ಒಂದು ವೇಳೆ ನನ್ನ ಕಣ್ಣಲ್ಲಿ ನೀರು ಬಂದರೂ ನನ್ನ ಮಗಳು ಕಣ್ಣಲ್ಲಿ ನೀರು ಬರಬಾರ್ದು, ಬರಬಾರ್ದು.
ಅಯ್ಯೋ, ತೊಟ್ಟಿಲ್ ಬಿತ್ ಕಸುತ್ತರ ಆಗೋಯ್ತಲ್ಲ ನನ್ ಬಾಳು. ಈ ರೋಲ್ಡ್ ಗೋಲ್ಡ್ ನನ್ ಮಗನ್ಗೆ 5 ಲಕ್ಷ ರೂಪಾಯಿ ಸಾಲ ಕೊಟ್ಬಿಟ್ಟು ಅದು ಕಸ್ಲೂನು ಇಲ್ದೆ ಬಡ್ಡಿನೂ ಇಲ್ದೆ ಇವನ್ ಕೊಡ್ಸೋ ಪುಟ್ಗೋಸಿ 90ಗೆ ನಾಯಿ ತರ ಕಾಯಂಗಾಗೋಯ್ತಲ್ಲ ನನ್ ಬಾಳು. ಲೇ ದೀನಾ, ಲೇ ದೀನಾ, ನಿನ್ ಜೋಬಲ್ಲಿ ದುಡ್ಡೈತೆ, ಎದುರುಗಡೆ ಗುಂಡಂಗಡಿ ಐತೆ, ಕುಡಿಯೋಕೆ ನಿನ್ ಜೊತೆ ನಾನಿದ್ದೀನಿ.
ಹೇಳಲೈ. ಐತೆ. ಐತೆ, ವೇಸ್ಟ್ ಆಗಿದೆ.
ಇನ್ನು ಯಾಕೋ ಟೈಮ್ ವೇಸ್ಟ್ ಮಾಡ್ತಿದ್ಯಾ
ನನ್ನ ಹೆಸರೇನು?
ದೀನಾ?
ಥ್ರಿಲ್ ದೀನ. ಥ್ರಿಲ್ ದೀನ. ಲೇ, ಈಗ ಟೈಮ್ ಎಷ್ಟು?
ಗೊತ್ತಿಲ್ಲ.
10:55. ಇನ್ನು 5 ನಿಮಿಷ ಆದ್ಮೇಲೆ ಏನಾಗುತ್ತೆ ಗೊತ್ತಾ?
ಅವನು ಬಾಗ್ಲ ಹಾಕೊಂಡು ಅವನ ಮನೆಗೆ ಹೋಯ್ತಾನೆ, ಅವನಿಂದೆ ನಾವು ನಮ್ಮ ಮನೆಗೆ ಹೋಯ್ತೀವಿ.
ಅಯ್ಯಠ ನನ್ನ ಮಗನೇ, ಅಲ್ಲೇ ಇರೋದಕ್ಕೂ ಥ್ರಿಲ್ಲಿಂಗ್ ಪಾಯಿಂಟ್.
ಇದ್ರಲ್ಲಿ ಏನಾಯ್ತು ಥ್ರಿಲ್ ಪಾಯಿಂಟು?
11 ಗಂಟೆಗೆ ಇನ್ನು 4.5 ನಿಮಿಷ ಇದೆ, ಹೇಳ್ತೀನಿ ಕೇಳಲೇ. ಈಗ ನಮ್ಮ ಮನೆ ಮುಂದೆ ಮಾವಿನಕಾಯಿ ಮಾರ್ಕೊಂಡ್ ಬರ್ತಾರೆ. 2 ರೂಪಾಯಿ ಕೊಟ್ಟು ಮಾವಿನಕಾಯಿ ತಗೊಂಡು ತಿನ್ಬಿಟ್ರೆ ಏನಿರುತ್ತ ಥ್ರಿಲ್ಲಿಂಗ್ ಅಲ್ಲೇ? ಅದೇ ಎದುರುಗಡೆ ಮನೆಯಲ್ಲಿರೋ ಮಾವಿನಕಾಯಿ ಮರಕ್ಕೆ ನುಗ್ಗಿ ಕಲ್ಲು ಹೊಡೆದು ಕಣ್ ತಪ್ಪಿಸಿ ಡೈ ಹೊಡೆದು ಕಿತ್ಕೊಂಬಂದ್ ತಿಂತೀವಲ್ಲ, ಅದ್ರಲ್ಲಿರೋದು ಕಣಲೇ ಥ್ರಿಲ್ಲಿಂಗು. ಆ ಥ್ರಿಲ್ಲಿಂಗು ಅರ್ಥ ಆಗ್ಲಿಲ್ಲ. ನನ್ನ ಆಂಗಲಲ್ಲಿ ಹೇಳಿದ್ರೆ ನಿನ್ಗೆ ಅರ್ಥ ಆಗಲ್ಲ, ನಿನ್ನ ಆಂಗಲಲ್ಲಿ ಹೇಳ್ತೀನಿ ಕೇಳು. ಈಗ ನಿನಗೆ ಮದುವೆಯಾಗಿ ಒಂದು ಹೆಂಡತಿ ಇದ್ದಾಳೆ ಅಂತ ಇಟ್ಕೊ, ಪಕ್ಕದ ಮನೆಯವನಿಗೆ ಮದುವೆ ಆಗಿ ಒಂದು ಹೆಂಡತಿ ಇದ್ದಾಳೆ ಅಂತ ಇಟ್ಕೊ. ನೀನು ಫುಲ್ಲು ಪೋಚ್ಕೊಂಡು ಟೈಟ್ ಆಗಿ ಮಲಗಿರೋ ಟೈಮಲ್ಲಿ, ಅವನ ಹೆಂಡತಿ ಆಯಾಸವಾಗಿ ಮಲಗಿರೋ ಟೈಮಲ್ಲಿ ಅವನು ನಿಮ್ಮ ಮನೆ ಹತ್ರ ಬಂದು ಗೋಡೆ ಹಾರಿ ನಿನ್ನ ಮಲಗಿರೋದನ್ನ ನೋಡಿ ನಿನ್ನ ಪಕ್ಕಕ್ಕೆ ಸರಿಸಿ
ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ಅರ್ಥ ಆಯ್ತೇನಲ್ಲೇ ಗುಗ್ಗು?
ಹಾ, ಅರ್ಥ ಆಯ್ತು, ಅರ್ಥ ಆಯ್ತು.
ಈಗ ಟೈಮ್ ಎಷ್ಟು? 10:59. ಇನ್ನು ಒಂದೇ ಒಂದ್ ನಿಮಿಷ ಉಳಿದಿದೆ. ಕರೆಕ್ಟ್ ಆಗಿ ಅವನು ಬಾಗ್ಲಕ್ಕೋ ಟೈಮಲ್ಲಿ ಈ ರೋಡಲ್ಲಿ ಓಡಾಡೋ ಬಸ್ಸು, ಕಾರು, ಆಟೋ, ರಿಕ್ಷಾನೆಲ್ಲ ಓವರ್ಟೇಕ್ ಮಾಡ್ಕೊಂಡು ಅವನು ಕರೆಕ್ಟ್ ಆಗಿ ಶಟ್ರ್ ಎಳೆಯೋ ಟೈಮಲ್ಲಿ ಕೈನ ಒಳಗೆ ನುಗ್ಗಿ ತರಚಿಕೊಂಡು ಒಂದು ಕ್ವಾರ್ಟರ್ ತಗೊಂಡ್ಬಂದು ಓಪನ್ ಮಾಡಿ ಇಬ್ರು 90-90 ಹೊಡೆದಾಗ ಫುಲ್ ಬಾಟ್ಲು ಹೊಡೆದಷ್ಟು ಕಿಕ್ಕಿ ಕಣಲೇ. ಅದ್ರಲ್ಲಿರೋದು ನನ್ನ ಮಗನೇ ಥ್ರಿಲ್ಲಿಂಗ್.
ಈ ಟೈಮಲ್ಲಿ ಈ ಊರಲ್ಲಿ ಈ ರೋಡಲ್ಲಿ ಅಂತ ಟ್ರಾಫಿಕ್.
1 ಮಿನಿಟ್, ಟೈಮ್ ಆಗೋತಲ್ಲ ಗುರು. ಯಾಕೋ ದುಡ್ಡು ಬಿಸಾಕ್ದೆ?
ಈ ದುಡ್ನೆಲ್ಲ ನೀನ್ ಆಯ್ಕೊಂಡು ಹೋಗಿ ಆಮೇಲೆ ಹೋಗಿ ತಗೋತೀಯಲ್ಲ, ಅದು ಥ್ರಿಲ್ಲು.
ಅಣ್ಣ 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 ಅಣ್ಣ, ಗುರು ಗುರು ಗುರು, ನನ್ನ ಮಗನೇ ಅಲ್ಲಪ್ಪ, ಅಂಗಡಿ ಬರೋ ಬಾಗ್ಲಾಕ್ಬಿಟ್ಟ.
ಇವನ್ ಮಕ್ಕಳು ಥ್ರಿಲ್ ಬೇರೆ ಕೇಳು.
ಅಯ್ಯೋ ಹಾವು!
ಅಮ್ಮ ಬೇಡಮ್ಮ, ಪ್ಲೀಸ್, ಹೊಟ್ಟೆ ತುಂಬಿದೆ ಅಮ್ಮ.
ಯಾಕೆ ಬೇಡ? ಏನ್ ತಿಂದಿದ್ಯಾ ಹೊಟ್ಟೆ ತುಂಬ?
ಅಮ್ಮ ಅಮ್ಮ ಬೇಡಮ್ಮ, ಅಮ್ಮ ಪ್ಲೀಸ್.
ಆನು ಒಂದ್ ತುತ್ತು, ಒಂದ್ ತುತ್ತು ಸ್ವಾತಿ. ಆ ಆ ಇಲ್ಲಿ ಊಟ ಬೇಡ ಅನ್ನೋದು, ಅಲ್ಲೇನೋ ಹಾಳು ಮುಳು ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದು ಚೆನ್ನಾಗಿದೆ. ಆ ಹಾಳು ಕ್ಯಾಂಟೀನ್.
ರೆಡಿಯಾಗಿದ್ದಾರೆ ಯಮದೂತರು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇವ್ರ ಜೊತೆನೆ ಸಾಯ್ತಾ ಇರ್ಬೇಕು.
ಅಯ್ಯೋ, ಅಪ್ಪ ಇಲ್ಲೇ ಇದ್ದಾರೆ ಕಣೇ.
ಅವ್ರು ಗೊತ್ತಾಗ್ಲಿ ಅಂತಾನೆ ಹೇಳ್ತಿರೋದು. ಅಮ್ಮ
ನಿನ್ಗೆ ವಯಸ್ಸಿನ ಜೊತೆಲಿ ಮಾತು ಜಾಸ್ತಿ ಆಗ್ತಿದೆ. ಹೊತ್ತಾಯ್ತು, ನಡಿ ನಡಿ ಕಾಲೇಜ್ಗೆ.
ಎಷ್ಟು ಹೇಳ್ಕೊಂಡ್ರಿ ಮನೇಲಿ ಇಷ್ಟೇ.
ಇನ್ನು ಕಾಲೇಜ್ಗೆ ಹೋಗೋ ಅವಶ್ಯಕತೆ ಇಲ್ಲ.
ಡ್ಯಾಡಿ,
ಹೌದು, ನೀನ್ ಕೇಳಿದ ನಿಜ. ಆದ್ರೆ ನಾನು ಹೇಳೋದು ನಿನ್ಗಲ್ಲಮ್ಮ, ನಿನ್ ಬಾಡಿ ಗಾರ್ಡ್ಸ್ಗೆ. ಹೇಯ್, ಇವತ್ತಿಂದ ನೀವು ನಿಮ್ಮ ನಿಮ್ಮ ಹಳೆ ಕೆಲಸಗಳನ್ನ ನೋಡ್ಕೊಳ್ರಿ.
ಆಯ್ತಣ್ಣ.
ಸ್ವಾತಿ, ಇನ್ಮೇಲೆ ನಿನ್ ಜೊತೆ ಶಕ್ತಿ ಇರ್ತಾಳೆ. ಶಕ್ತಿ, ಇನ್ ಮುಂದೆ ಸ್ವಾತಿ ಇಲ್ಲೇ ಹೋದ್ರು ಅವಳ ಜೊತೆ ನೀನೇ ಇರಬೇಕು. ಹೋಗು.
Stop keys please. Shakti, ಇನ್ಮೇಲೆ ನೀನೇ ಡ್ರೈವ್ ಮಾಡ್ಬೇಕು. ಅರೆ ಏನಾಯ್ತು? Shakti car.
Swati, Shakti car ಓಡಿಸೋಕೆ ಬರಲ್ಲಮ್ಮ, ನೀನೇ ಓಡಿಸ್ಕೊಂಡು ಹೋಗು.
Daddy, really? Daddy, so sweet of you.
ಹೋಗಮ್ಮ, ಖುಷಿಯಾಗಿರಮ್ಮ.
Bye ಮಾ. Bye dad.
ಬಾಯ್.